Hi friends, welcome back to my YouTube channel Usha Chethan Gowda. ಏನು ಗೊತ್ತಾ ಗೈಸ್, ಇವತ್ತು ನಮ್ಮ ಮನೇಲಿ ಸಿಲಿಂಡ್ರು ಖಾಲಿಯಾಗಿ ಹೋಗಿತ್ತು. ನಿನ್ನೆನೇ ಖಾಲಿಯಾಗಿ ಹೋಯಿತು. ನಾನೇನು ಮಾಡಿದೆ, ಇಂಡಕ್ಷನ್ ಸ್ಟವ್ ಇದೆಯಲ್ಲ ಬಿಡು, ಅದರಲ್ಲೇ ಮಾಡೋಣ. ಬುಕ್ ಮಾಡೋಕ್ಕೆ ಹೇಳಿದ್ದೆ ನನ್ನ ಫ್ರೆಂಡಿಗೆ. ನಮ್ಮದು ಇಲ್ಲಿ ಇಲ್ಲ ಗ್ಯಾಸು, ಊರಲ್ಲಿ ಮಾತ್ರ ಇರೋದು, ಇಲ್ಲಿಗೆ ನಾವು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿಲ್ಲ. ಅದರಿಂದ ನನ್ನ ಫ್ರೆಂಡ್ಗೆ ಹೇಳಿದ್ದೆ, ಅವಳು ಬುಕ್ ಮಾಡ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು, ಹೋಗಲಿ ಬಿಡು, ಇವಾಗ ಬರೋವರೆಗೂ ಇಂಡಕ್ಷನ್ ಸ್ಟವ್ ಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕುಕ್ಕರ್ಗೆ ಅಕ್ಕಿಗೆ ಇಟ್ಟಿದ್ದೆ, ಅನ್ನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೆ. ಹೆಂಗಾಗಿದೆ ಗೊತ್ತಾ ಗೈಸ್ ನಮ್ಮ ಮನೇಲಿ? ಅಪ್ಪ, ಇವತ್ತಿನ ದಿನ ಅಂತೂ ನನಗೆ ಸಖತ್ತು ಬೇಜಾರಾಗ್ಬಿಟ್ಟಿದೆ ಗೈಸ್. ಇವತ್ತಿನ ದಿನ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಅಡುಗೆ ಮನೆಗೆ ಬಂದು ನೋಡ್ತಾ ಇದ್ರೆ ಅಪ್ಪ ಬೇಜಾರಾಗೋಗ್ತಿದೆ ಗೈಸ್ ನನಗಂತೂ. ಯಾಕೆ ಗೊತ್ತಾ, ತೋರಿಸಿ ನೋಡಿ ಬೇಕಾದ್ರೆ. ಇಲ್ಲಿ ನೋಡಿ, ಇದು ಕುಕ್ಕರ್ ಇದೆಯಲ್ಲ ನೋಡಿ, ಈ ಕುಕ್ಕರು ಬೆಲ್ಟ್ ಹೋಗ್ಬಿಟ್ಟಿತ್ತು, ಗೊತ್ತಿಲ್ಲ ಏನು ಹೇಳೋದು ಗೊತ್ತೇ ಆಗ್ತಿಲ್ಲ ನನಗಂತೂ. ಕುಕ್ಕರು ಬೆಲ್ಟ್ ಹೋಗ್ಬಿಟ್ಟಿತ್ತು ಅದು. ನಾನೇನು ಮಾಡಿದೆ, ಬಿಡು ತೊಗೊಂಬರೋಣ, ನಾಳೆ ಹೋಗಿ ತೊಗೊಬರೋಣ, ಈಗ ಸದ್ಯದಲ್ಲಿ ಇವಾಗಲೇ ಇಟ್ಬಿಡೋಣ ಇದರಲ್ಲೇ ಅಂತ ಹೇಳ್ಬಿಟ್ಟು, ಇದೊಂದೇ ಇಂಡಕ್ಷನ್ ಮೇಲೆ ಎಳೆಯೋದು ಕುಕ್ಕರು, ಅದರಿಂದ ಅದರಲ್ಲೇ ಇಟ್ಟೆ. ಅದೇನಾಯಿತು, ಬೆಲ್ಟ್ ಹೋಗ್ಬಿಟ್ಟಿತ್ತಲ್ಲ, ಫಟ್ ಅಂತ ಸಿಡಿದ್ಬಿಟ್ಟಿದೆ ಬೆಳಗ್ಗೆ ಬೆಳಗ್ಗೆ. ಅಂದರೆ ನಮ್ಮ ಅದೃಷ್ಟ ಏನಪ್ಪ ಅಂದರೆ ಯಾರೂ ಇರಲಿಲ್ಲ ಒಳಗಡೆ. ಎಲ್ಲ ಈ ತಮ್ಮನ ಕರ್ಕೊಂಡು ಒಳಗಡೆ ಕಿಚನಲ್ಲೇ ಅಡುಗೆ ಮಾಡ್ತಾಯಿದ್ದೆ ನಾನು ಯಾವಾಗಲೂ ಎತ್ಕೊಂಡು. ನಮ್ಮ ಅದೃಷ್ಟಕ್ಕೆ ಈ ವಿಸ್ಮಿತಂಗೆ ಸ್ಕೂಲಿಗೆ ರೆಡಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಗಡೆ ಇದ್ವಿ. ನಾನು, ನಮ್ಮ ಮನೆಯವರು, ವಿಸ್ಮಿತ, ಈತ ಎಲ್ಲ ಹೊರಗಡೆನೇ ಇದ್ವಿ. ಆವಾಗ ಕುಕ್ಕರು ಬ್ಲಾಸ್ಟ್ ಆಗಿಬಿಟ್ಟಿದೆ ನೋಡಿ. ಅದು ಬ್ಲಾಸ್ಟ್ ಆಗಿರೋದು ಅಪ್ಪ, ಇಲ್ಲಿಟ್ಟಿದ್ನಲ್ವ ಇಂಡಕ್ಷನ್ದು, ನೋಡಿ ಫುಲ್ಲು. ನೋಡಿ ಇಲ್ಲೆಲ್ಲ ಅನ್ನ ಸಿಡ್ದು ಕಚ್ಕೊಂಡ್ಬಿಟ್ಟಿದೆ, ಇಲ್ಲೆಲ್ಲ ಕಚ್ಕೊಂಡಿದೆ. ಎಣ್ಣೆ ಕ್ಯಾನ್ಗಂತೂ ನೋಡಿ ಹೆಂಗಾಗ್ಬಿಟ್ಟಿದೆ. ಅಪ್ಪ, ಹೆಂಗೆ ಕ್ಲೀನ್ ಮಾಡ್ತೀನೋ ನನಗಂತೂ ಗೊತ್ತೇ ಆಗ್ತಿಲ್ಲ ಗಾಯ್ಸ್. ಇಲ್ಲಿ ನೋಡಿ, ನನ್ನ ದುರದೃಷ್ಟಕ್ಕೆ ಇವತ್ತು ಕಾಫಿಗಿಟ್ಟೆ, ಕಾಫಿನೇ ಎಲ್ಲ ಉಕ್ಕೋಯ್ತು. ಹಾಲು ಕಾಯ್ಸೋದಕ್ಕಿಟ್ಟೆ, ಹಾಲೆಲ್ಲ ಉಕ್ಕೋಯ್ತು. ಅಪ್ಪ, ಇವತ್ತು ಹೆಂಗೆ ಆಗೋಗ್ಬಿಟ್ಟಿದೆ ದಿನ ಅಂದರೆ ನೋಡಿ, ಇಲ್ಲೆಲ್ಲ ಸಿಡ್ದಿದೆ ಕ್ಯಾನ್ ಮೇಲೆ, ನೋಡಿ ಇಲ್ಲೆಲ್ಲ ಸಿಡ್ದಿದೆ ನೋಡಿ. ಅಪ್ಪ, ಇದೆಲ್ಲ ಯಾವಾಗ ಕ್ಲೀನ್ ಮಾಡೋದು ಏನೋ ಒಂದು ಗೊತ್ತಾಗ್ತಿಲ್ಲ. ಗೋಡೆಗೆಲ್ಲ ಸಿಡ್ದಿದೆ ಇಲ್ಲಿ ನೋಡಿ. ಅಲ್ವಾ ನೀವೇ ಹೆಂಗೆ ಸಿಡ್ದಿತ್ತು ಎಲ್ಲ ಅಂತ. ಏನು ಮಾಡೋದು ಗೊತ್ತಾಗ್ತಿಲ್ಲ ನನಗೆ. ಕ್ಲೀನ್ ಮಾಡೋದಕ್ಕೆ ಎಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ, ಕಚ್ಕೊಂಡ್ಬಿಟ್ಟಿದೆ. ಅದಕ್ಕೆಲ್ಲ ಎಷ್ಟೊತ್ತಾಗುತ್ತೋ. ಈ ತಮ್ಮನ ಮಲಗಿಸ್ ಬಂದಿದ್ದೀನಿ. ಇವತ್ತು ವಿಸ್ಮಿತಂಗೆ ಹಾಫ್ ಡೇ ಬೇರೆ, ಅವಳನ್ನೂ ಕರ್ಕೊಂಬರೋದಕ್ಕೆ ಹೋಗ್ಬೇಕು ಬೇಗ. ಏನು ಮಾಡೋದು ಗೈಸ್, ನಂಗಂತೂ ಗೊತ್ತಾಗ್ತಿಲ್ಲ. ಕ್ಲೀನ್ ಮಾಡಬೇಕು, ಏನು ಮಾಡೋದು ಅಂತ ಅಂದ್ರೂ ಕ್ಲೀನ್ ಮಾಡಲೇಬೇಕು. ಕ್ಲೀನ್ ಮಾಡ್ತೀನಿ. 12 ಗಂಟೆ ಅಷ್ಟೊತ್ತಿಗೆ ಈ ತಮ್ಮನ ವಿಸ್ಮಿತಂಗೆ ಕರ್ಕೊಬರ್ಬೇಕು. ಈತ ಮಲಗಿದ್ದಾಳೆ, ಅವಳು ಯಾವಾಗ ಎದ್ದೇಳ್ತಾಳೆ? ಅವಳು ಎದ್ರೆ ಅಂತೂ ಯಾವ ಕೆಲಸನೂ ಆಗೋದಿಲ್ಲ. ಈಗ ಬನ್ನಿ, ಹಾಲು ತೋರಿಸ್ತೀನಿ ಬನ್ನಿ. ದಿನಾನೆಲ್ಲ ತೊಳಿತಾನೆ ಇರ್ತೀನಿ, ಆದರೂ ಹೆಂಗಾಗಿದೆ ಗೊತ್ತಾ, ತೋರಿಸ್ತೀನಿ ಬನ್ನಿ ಈಗ.
ಆಟ ಸಾಮಾನೆಲ್ಲ ತುಂಬಿಟ್ಟಿದ್ದೆ ಆವಾಗಲೇ, ಎಲ್ಲ ಫುಲ್ಲು ಕಿತ್ತಾಕಿದ್ದಾಳೆ ನೋಡಿ. ನೆನ್ನೆ ಏನು ಗೊತ್ತಾ ಗೈಸ್, ನಾವು ನೆನ್ನೆ ಕಾಲು ಚೈನ್ನ ತೊಗೊಬಂದ್ವಿ. ಅವೇ ಇವಾಗ ಕಾಲು ಚೈನ್ ನೋಡಿ, ಚೆನ್ನಾಗಿದೆಯಾ? ಇಲ್ಲಿ ನೋಡಿ ನೋಡಿ, ಎಲ್ಲ ಗಲೀಜು ಮಾಡೋಕ್ಬಿಟ್ಟಿದ್ದಾಳೆ ಈತ ಫುಲ್ಲು. ಇವಾಗ ಇದನ್ನು ಕ್ಲೀನ್ ಮಾಡೋದು ಹೆಂಗಾಗಿದೆ ನೀವೇ ನೋಡಿ. ನೋಡಿ, ಬಟ್ಟೆ ಅಂತೂ ಮಡ್ಚಿಲ್ಲ, ರಾಶಿ ತಂದು ಹಾಕ್ಬಿಟ್ಟಿದ್ದೀನಿ. ನಿನ್ನೆ ಎಲ್ಲ ಬಿಸಿಲು ಕಾಯ್ತಾ ಇತ್ತು ಅಂತೇಳ್ಬಿಟ್ಟು ಎಲ್ಲ ಹಾಕಿದ್ದೆ, ಮಡ್ಚೋಣ ಅಂದ್ಕೊಂಡೆ. ನಮ್ಮ ಅಕ್ಕರ ಮನೆ ಹತ್ರ ಹೋದೆ, ಮಡಿಸ್ತಿಲ್ಲ. ಇವಾಗೆಲ್ಲ ಮಡಿಸ್ಬೇಕು ಅವನು. ಅಪ್ಪ, ಕಿಚನ್ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಆಗೋಗ್ಬಿಟ್ಟಿದೆ ನನಗಿವಾಗ. ಪಾತ್ರೆ ಬೇರೆ ಊಟ ಮಾಡಿ ಬೆಳಗ್ಗೆ ಸಾಂಬಾರಿತ್ತಲ್ವ, ನೈಟು ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ. ಇದೇ ಇಂಡಕ್ಷನ್ ಮೇಲೆ ಮಾಡಿದ್ದು ಬೆಂಡೆಕಾಯಿ ಸಾಂಬಾರು ನೋಡಿ. ಕ್ಲೀನ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಕ್ಲೀನ್ ಮಾಡೋದು. ಕ್ಲೀನ್ ಮಾಡಿದ್ದಾದ್ಮೇಲೆ ತೋರಿಸ್ತೀನಿ ನಾನು ನಿಮಗೆ. ಇದೆಲ್ಲ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿದಾದ್ಮೇಲೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ, ಅವಾಗ ಮಾತಾಡೋಣ. ಇವಾಗಂತೂ ಫುಲ್ಲು ಗಲೀಜು ಗಲೀಜಾಗ್ಬಿಟ್ಟಿದೆ. ಅದೆಲ್ಲ ಕ್ಲೀನ್ ಮಾಡೇ ಮಾಡಬೇಕು ಇವತ್ತು. ಈತಮ್ಮ ಇದ್ದಾಳೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಈತ ನೋಡಿ ಹೆಂಗಿದ್ದಾಳೆ. ನಾನಂತೂ ಹುಚ್ಚಿ ಥರ ಆಗಿದ್ದೀನಿ. ಇದು ಕ್ಲೀನ್ ಮಾಡೋದೇ ಒಂದು ಕೆಲಸ ಆಗ್ಬಿಟ್ಟಿರೋದ್ರಿಂದ ಹುಚ್ಚಿ ಹುಚ್ಚಿ ಥರ ಕಾಣಿಸ್ತಾ ಇದ್ದೀನಿ. ಏ ಬಂಗಾರಿ, ಬಂಗಾರಿ, ಇತ್ತ ಬರಲ್ಲ ಇತ್ತ. ತರಲೆ.
ತೊಗೊಂಡೆಲ್ಲ ವೈಪ್ ಮಾಡ್ಕೊಂಬಂದ್ವಿ. ಎಷ್ಟು ಕೆಲಸ ಕೊಡೋದು ಗೊತ್ತಾ ನನಗಂತೂ ಇವತ್ತು ಕೆಲಸ ಸಖತ್. ಯಾವುದೋ ಹಬ್ಬಕ್ಕೆ ಕ್ಲೀನಿಂಗ್ ನಡೆಯುತ್ತಲ್ಲ ಹಂಗಾಯ್ತು ಇವತ್ತು ಕತೆ. ನೋಡಿ ನೋಡಿ ನೋಡಿ, ಇತ್ತ ನೋಡಿ, ಇತ್ತ ನೋಡಿ, ಇತ್ತ ನೋಡಿ ಹೆಂಗಾಗಿದೆ. ಅವಳಿಗೆ ಸ್ವಲ್ಪ ಕೋಲ್ಡ್ ಬೇರೆ ಆಗಿದೆ, ಅದರಲ್ಲಿ ಇದರಲ್ಲೆಲ್ಲ ಆಡ್ತಿದ್ದಾಳೆ. ಹೇ ಹೇ. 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 ಟೀ ಬುಗ್ಗು ಕ್ಲೀನ್ ಮಾಡೋಣ ಎಲ್ಲ. ಹೇ ಹೇ ಅನ್ಕೊಂಡು ಹಂಗೆ ನೀನು ಸರಿ ಇಲ್ಲ ನೀನು. ನೀನೇ ನೀನು ಇರೋದು ನೋಡು ಹೆಂಗಿದ್ಯಾ. ಗೊಬ್ಬಿ ಕೊಲ್ಕಿ ಕೊಲ್ಕಿ ಇತ್ತ. ಹಾ ಓ ಬಾರಲ್ಲ ನೋಡಿ, ಈ ತಮ್ಮ ಫುಲ್ ಎಲ್ಲ ನೆಂದೋಗ್ಬಿಡುತ್ತೆ.
ಪುಚ್ಚು. ಇದೆಲ್ಲ ಕ್ಲೀನ್ ಮಾಡಿದ್ವಿ. ಈ ಸೈಡು, ಈ ಸೈಡ್ ಕ್ಲೀನ್ ಮಾಡ್ಕೋಬೇಕು. ಹಿತಮ್ಮ ನೋಡಿ ಹೆಂಗೆ ಆಡ್ತಿರ್ತಾಳೆ. ನೆಲ ತೊಳೆಯೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೆ. ಅವಳು ನೋಡಿ ಹೆಂಗೆ ಆಡ್ತಿದ್ದಾಳೆ. ಏನೂ ಮಾಡೋಕ್ಕಾಗಲ್ಲ, ಹೆಂಗಾದ್ರೂ ಆಡ್ಕೊಂಡು ಸುಮ್ಮನೆ ಇದ್ರೆ ಸಾಕಪ್ಪ ಅಂತೇಳಿ ಬಿಡ್ತೀನಿ. ಈಗಲೇ ಅವಳಿಗೆ ಹುಷಾರಿಲ್ಲ, ನೆಗಡಿ ಬೇರೆ ಆಗೈತೆ. ಆವಾಗಿಂದ ಅದರಲ್ಲಿ ಆಟ ಆಡ್ತಾ ಇದ್ದಾಳೆ. ನೋಡಿ ನೋಡಿ ಹೆಂಗೆ ಆಡ್ತಿದ್ದಾಳೆ ನೋಡಿ ಬಕೆಟಲ್ಲಿ ನೋಡಿ. ಅವಳನ್ನ 12:30 ಸ್ಕೂಲಿಂದ ಕರ್ಕೊಂಬಂದೆ. ಅವಳು ನೋಡಿ ಹೆಂಗೆ ಮಾಡ್ತಿದ್ದಾಳೆ. ಎಮ್ಮು ನೋಡ್ಕ ಅಂತ ನಾನು ಹೇಳಿದ್ರೆ ಅವಳಿಗೆ, ಅವಳು ಆಟ ಆಡ್ತಾ ಇದ್ದಾಳೆ. ಅವಳಿಗಂತೂ ಒಂಚೂರು ಭಯನೇ ಇಲ್ಲ ಗೈಸ್. ಜಾಸ್ತಿ ಆಡಬೇಡ ನೀನು, ಆ್ಯಕ್ಟಿಂಗ್ ಮಾಡಬೇಡ. ಓ ಓನಮ್ಮ, ಹೋಗಲ್ಲ ಅಕ್ಕನ ಹತ್ರ, ಅಕ್ಕ ಹತ್ರ ಹೋಗ್. ಒದೆ ಬೀಳ್ತಾ ನಿನಗೆ ಬೇಕಾ? ಹೋಗ್. ನೋಡಿ ಹೆಂಗೆ ಕರಿತಾ ಇದ್ದಾಳೆ ಅವ್ರ ಅಕ್ಕನ. ಹೋಗ್ ಹೋಗ್. ನೋಡಿ ನೋಡಿ ಏನು ನಾಟಕ ಆಡ್ತಾಳೆ ನೋಡಿ ಇವಳು. ತಮ್ಮ ಇಷ್ಟ ಇದ್ದಾಳೆ, ಏನು ನಾಟಕ ಆಡ್ತಾಳೆ. ಹೋಗೇ ಹೋಗ್. ಆಗ ಬೇಕಾ ಏಟು? ಏಟ್ ಬೇಕಾ? ಹಗ್ಗಾಳಮ್ಮ.
ಅದೇ ಬೇಕಾ? ನೆಲ ಒರೆಸ್ಬಿಟ್ಟು ಸಿಗ್ತೀನಿ ನಾನು. ಹಿಂಗೆ ಆಟ ಆಡಿದ್ರೆ ಅವಳ ಹತ್ರ ಆಗಲ್ಲ. ಎಲ್ಲ ಒರೆಸಿದಾಯಿತು, ರೂಮು, ಎರಡು ರೂಮು, ಆ ಅಡುಗೆ ಮನೆ ಎಲ್ಲ ಒರೆಸಿದಾಯ್ತು. ಈಗ ಹಾಲು ಒಂದು ಬಾಕಿ ಇದೆ, ಇದೊಂದು ಒರೆಸ್ಬೇಕು. ಒರೆಸ್ಬಿಟ್ಟು ಬಟ್ಟೆ ಎಲ್ಲ ಮಡಚಿಡಬೇಕು. ಆಮೇಲೆ ಸಿಗೋಣ. ಸ್ನಾನ ಮಾಡಿಸಿ ಮಲಗಿಸಿದ್ದೆ. 5 ನಿಮಿಷ ಮಲಗಿಲ್ಲ ಅವಳು ಕರೆಕ್ಟಾಗಿ. ಅಲ್ಲೇ ಎದ್ದು ಬಿಟ್ಟಿದ್ದಾಳೆ, ಎದ್ದು ಆಟನ ಆಡ್ತಿದ್ದಾಳೆ. ನಾನು ಕಿಚನ್ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ ನೋಡಿ. ಎಲ್ಲ ನೋಡಿ, ಇಲ್ಲೆಲ್ಲ ಇತ್ತಲ್ವ ನೋಡಿ ನೋಡಿ. ಕ್ಯಾನಲ್ಲಿ ಮಾತ್ರ ಅಲ್ಲಲ್ಲಲ್ಲಿ ಸ್ವಲ್ಪ ಇದೆ. ಕ್ಯಾನಲ್ಲಿ ನೀರಿತ್ತು ತುಂಬ, ಅದಕ್ಕೆ ತೊಳೆಯೋದಕ್ಕೆ ಹೋಗಲಿಲ್ಲ. ನೀರು ಖಾಲಿ ಆದಮೇಲೆ ಮತ್ತೆ ತೊಳೆದ್ರಾಯ್ತು ತೊಗೊಂಬರಕ್ಕೆ ಹೋದಾಗ ಅಂತ ಹೇಳ್ಬಿಟ್ಟು. ನೋಡಿ, ಗೋಡೆ ಮೇಲೆಲ್ಲ ಇತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಫೈನಲ್ ಈ ರೀತಿ ಇದೆ ನೋಡಿ ಅಡುಗೆ ಮನೆ ಫುಲ್. ಎಲ್ಲ ಕ್ಲೀನ್ ಮಾಡಿ ಅವಳಿಗೆ ಸ್ನಾನ ಮಾಡಿಸ್ದೆ, ಅವರಿಬ್ಬರು ಆಟ ಆಡ್ತಿದ್ದಾರೆ. ಹಾಗೆ ನಾನು ಸಹ ಸ್ನಾನ ಮಾಡ್ಕೊಂಡು ನೋಡಿ, ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಇಲ್ಲಿಗೀಗ ಕೆಲಸ ಎಲ್ಲ ಮುಗೀತು. ಬಟ್ಟೆನ ಮಡಚಿಡಬೇಕು, ಬಟ್ಟೆನ ಮಡಚ್ತೀನಿ ಆಮೇಲಿಂದ. ಇವಾಗ ಸಂಜೆಗೆ ಊಟಕ್ಕೆ ಅಂತ ಹೇಳ್ಬಿಟ್ಟು ರಸಮ್ನ ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆ ಮತ್ತು ಟೊಮೊಟೊ ಸ್ವಲ್ಪ ಉಪ್ಪನ್ನ ಹಾಕಿ ಕೂಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಇಂಡಕ್ಷನ್ ಸ್ಟವ್ನ ಆನ್ ಮಾಡಿಕೊಂಡು ಅದ್ರ ಮೇಲೆ ಇಡ್ತೀನಿ. ಕುಕ್ಕರ್ ಮುಚ್ಚಿಬಿಟ್ಟು ಒಂದು ಎರಡು ವಿಸಿಲು ಕೂಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಬೆಳ್ಳುಳ್ಳಿ ತೊಗೊಂಬಂದಿದ್ದೀನಿ, ಬೆಳ್ಳುಳ್ಳಿ ಸೋಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಏನು ಗೊತ್ತಾ, ಇಂಡಕ್ಷನ್ ಸ್ವಲ್ಪ ಸ್ಮೆಲ್ಲು ಸುಟ್ಟು ಥರ ವಾಸನೆ ಬರ್ತಾ ಇರುತ್ತೆ. ಅದರಲ್ಲಿ ಯಾವುದೇ ಅಡುಗೆ ಮಾಡಿದ್ರು ಅಷ್ಟೇ, ಅಷ್ಟೇನು ಟೇಸ್ಟ್ ಬರೋದಿಲ್ಲ ಇಂಡಕ್ಷನ್ನಿಂದ. ಅದರಲ್ಲೇ ಅಡುಗೆ ಮಾಡ್ಬೇಕು ಇವಾಗ, ಗ್ಯಾಸ್ ಬರೋವರೆಗೂ ಏನು ಮಾಡೋದು, ಅದರಲ್ಲೇ ಅಡುಗೆ ಮಾಡ್ತೀನಿ. ಬೆಳ್ಳುಳ್ಳಿ ಸುಲ್ಕೋತೀನಿ. ಒಳಗಡೆ ಕೂತ್ಕೊಳ್ಳೋಕೆ ಭಯ ಆಗ್ತಿದೆ, ಬೆಳಗ್ಗೆ ಬೇರೆ ಹಂಗಾಗಿದೆಯಲ್ವ, ಅದರಿಂದ ಎಲ್ಲರನ್ನೂ ಹುಡುಗರನ್ನೆಲ್ಲ ಕರ್ಕೊಂಡು ಹೊರಗಡೆ ಬಂದೆ. ಇದನ್ನು ಮತ್ತು ವಿಸ್ಮಿತ ಎಲ್ಲರೂ ಹೊರಗಡೆ ಬಂದಿದ್ದೀವಿ. ಬೇಕಾದ್ರೆ ಕ್ಲೀನ್ ಮಾಡ್ಕೊಬಿಡ್ಬೋದು, ಯಾರಿಗಾದ್ರೂ ಏನಾದರೂ ಆಗ್ಬಿಟ್ರೆ ಕ್ಲೀನ್ ಮಾಡೋದಕ್ಕೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಗುತ್ತಲ್ವ, ಅದರಿಂದ ಹೊರಗಡೆ ಬಂದಿದ್ದೀನಿ. ಹೊರಗಡೆ ಕೂತ್ಕೊಂಡು ಬೆಳ್ಳುಳ್ಳಿ ಸೋಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕಾಳುಮೆಣಸು, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೋಬೇಕು, ಹಂಗೆ ಇಟ್ಕೊಂಡಿದ್ದೀನಿ ತೊಳೆದು. ಸಾಸಿವೆ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಇಷ್ಟನ್ನು ಎಲ್ಲ ಜಜ್ಜಿಬಿಟ್ಟು ಒಗ್ಗರಣೆಗೆ ಹಾಕ್ತೀನಿ. ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಕುಟಾಣಿಲಿ ಕುಟ್ಕೊಂಡು ಹಂಗೆ ಹಾಕ್ತೀನಿ. ಮಾಡ್ಬೇಕಾದ್ರೆ ತೋರಿಸ್ತೀನಿ ನಾನು ಇವಾಗ.
ಉದ್ದೇಶಕ್ಕೆ ಅಡುಗೆ ಮನೆಯಿಂದ ಹೊರಗಡೆ ಹೋಗಿದ್ದು ನಾನು. ನೋಡಿ, ಇಬ್ಬರು ಇಲ್ಲೇ ಇದ್ದಾರೆ. ನಾನು ಎಲ್ಲಿರ್ತೀನೋ ಅಲ್ಲಿರ್ತಾಳೆ. ಇತಾನೂ ಇರ್ತಾಳೆ, ವಿಸ್ಮಿತಾನೂ ಇರ್ತಾಳೆ. ಇಲ್ಲಿ ಗ್ಯಾಸ್ ಬೇರೆ ಹಚ್ಚಿರ್ತೀನಿ, ಅದರಿಂದ ಸ್ವಲ್ಪ ಭಯ. ಹೊರಗಡೆ ಹೋಗ್ಬಿಡ್ತೀನಿ. ಬರಪ್ಪ, ಹೊರಗಡೆ ಹೋಗೋಣ ಬರಮ್ಮ. ಬರ್ರಿ ಬರ್ರಿ. ರಸಮ್ನ ಮಾಡಿದ್ದೀನಿ. ಸ್ವಲ್ಪ ಬೇಯಬೇಕಿತ್ತು, ಸ್ವಲ್ಪ ಅರ್ಧಂಬರ್ಧ ಬೆಂದಿದೆ. ಪರವಾಗಿಲ್ಲ, ಆಗಲಿ ಹೋಗಲಿ ಅಂತ ಹೇಳ್ಬಿಟ್ಟು ಹಂಗೆ ಹಾಕ್ಬಿಟ್ಟಿದ್ದೀನಿ. ಡ್ಯೂಟಿಯಿಂದ ಬಂದರು. ಇವಾಗ ಊಟನ ಮಾಡಿಬಿಟ್ಟು ಇಲ್ಲಿ ನಮ್ಮ ಏರಿಯಾದಲ್ಲಿ ಸುಷ್ಮಿತಾ ಮತ್ತು ಜಗ್ಗಪ್ಪ ಅವರೆಲ್ಲ ಯಾರು ಕಾಮಿಡಿ ಕಿಲಾಡಿ ಆರ್ಟಿಸ್ಟ್ ಎಲ್ಲ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದ್ರೆ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನ ಕೇಳಿದೆ. ಸರಿ ಆಯಿತು, ಹೋಗ್ಬಿಟ್ಟು ಬರೋಣ ಅಂದರು. ಅಕ್ಕಿ ಇಟ್ಟಿದ್ದೀನಿ. ಅಕ್ಕಿ ಅನ್ನ ಆದಮೇಲೆ ರಸಮ್ ಊಟ ಮಾಡಿಕೊಂಡು ಹೋಗ್ಬಿಟ್ಟು ಬರ್ತೀವಿ. ಕೇಳಿಸ್ತಾ ಇರ್ಬೋದು ನಿಮಗೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ವಾಯ್ಸು ಅವ್ರದ್ದು. ರಸಮ್ ಕುಡಿತಾ ಇದ್ದೀನಿ. ಇನ್ನೊಂದು ಅಭ್ಯಾಸ ನನಗೆ, ರಸಮ್ ಮಾಡಿದ್ರೆ ಈ ರೀತಿ ಲೋಟಕ್ಕೆ ಕುಡಿಯೋದೊಂದು ಅಭ್ಯಾಸ ಇದೆ. ಸಖತ್ತಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮಧ್ಯೆ ಮಧ್ಯೆ ಸ್ವಲ್ಪ ಟೊಮೊಟೊ, ಬೇಳೆ, ಬೆಳ್ಳುಳ್ಳಿ ಎಲ್ಲ ಸಿಗ್ತಾ ಇರುತ್ತಲ್ವ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಕಾಳು ಮೆಣಸು ಹಾಕಿರ್ತೀವಿ, ಜೀರಿಗೆ ಹಾಕಿರ್ತೀವಿ. ಬಿಸಿ ಬಿಸಿ ಇದೆ, ನೆಗಡಿ ಕೆಮ್ಮಿಗೆಲ್ಲ ಮಸ್ತಾಗುತ್ತೆ. ಇಂಡಕ್ಷನ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಭಯ ಭಯ ಸ್ವಲ್ಪ ಕಿಚನಲ್ಲೇ ನಿಂತಿದ್ದೀನಿ. ಸೂಪರಾಗಿದೆ ರಸಂ. ಊಟ ಮಾಡುವಾಗ ಸಿಗ್ತೀನಿ, ಬಾಯ್. ರಸಂ ಅನ್ನ ರೆಡಿ ಆಯಿತು. ಊಟ ಮಾಡಿ ಹೋಗ್ತೀವಿ. ಎಲ್ಲರೂ ಊಟ ಮಾಡ್ತಿದ್ದೀವಿ. ಎಲ್ಲರೂ ಹೋಗೋಣ ಅಂತ ಹೇಳ್ಬಿಟ್ಟು.
ಸ್ವಲ್ಪ ವೇಟ್ ಮಾಡೋ.
ನಾವೆಲ್ಲರೂ ಹೋಗ್ತಾ ಇದ್ದೀವಿ ಅಲ್ಲಿಗೆ. ನಮ್ಮ ಮನೆಯವರು, ವಿಸ್ಮಿತಾ, ಎಲ್ಲರೂ, ಜಗ್ಗಪ್ಪ, ಸುಷ್ಮಿತಾ ಅವ್ರು ಬಂದಿರಲ್ವ, ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ತೋರಿಸ್ತೀನಿ.
ನಾವಿವಾಗ ಊಟನ ಮುಗಿಸ್ಕೊಂಡು ಇಲ್ಲಿ ಗಣೇಶನ ಕೂರಿಸಿದ್ರು. ಜಾತ್ರೆ ಬೇರೆ ಇರೋದ್ರಿಂದ ಇಲ್ಲಿಗೆ ಬಂದ್ವಿ. ನೋಡಿಕೊಂಡು ಹಂಗೆ ತೋರ್ಸೋಣ ಅಂತ ಬಂದಿದ್ದೀವಿ. ಯಾರ್ಯಾರಿದ್ದೀರಾ, ಯಾರ್ಯಾರೆಲ್ಲ ನೋಡ್ತಿದ್ದೀರಾ ಅವರು ಲೈಕ್ ಮಾಡಿ. ಸುಷ್ಮಿತಾ ಮತ್ತು ಜಗ್ಗಪ್ಪ ಅವರೆಲ್ಲ ಬಂದಿದ್ದಾರೆ, ತೋರಿಸ್ತೀನಿ ಅಲ್ಲಿ ಮುಂದೆ ಹೋಗಿ. ಇಲ್ಲೆಲ್ಲ ಹಾಕ್ಕೊಂಡಿದ್ದಾರೆ, ಪ್ರತಿ ವರ್ಷವೂ ಹಾಕೋತಾರೆ, ಈ ವರ್ಷವೂ ಹಾಕಿದ್ದಾರೆ.
ನೋಡಿ, ಇಲ್ಲಿ ಸರಿಗಮಪದ ಲಹರಿ ಮತ್ತು ಸುಷ್ಮಿತಾ ಅವರೆಲ್ಲ ಬಂದಿದ್ದಾರೆ. ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ಹಾಕಿದ್ದೀನಿ.
ನಾವಿವಾಗ ಅಲ್ಲೆಲ್ಲ ಹೋದ್ವಿ, ಸ್ವಲ್ಪ ಹೊತ್ತು ನೋಡಿದ್ವಿ, ಹಾಡು, ಕಾಮಿಡಿ ಎಲ್ಲ ನೋಡಿದ್ವಿ. ಹಿತ ಮಲಗಿದ್ಲು, ಅಳ್ತಾ ಇದ್ಲು ಅಂತ ಹೇಳ್ಬಿಟ್ಟು ಬಂದ್ವಿ. ಹಂಗೆ ಸ್ವಲ್ಪ ದೊಡ್ಡ ಕ್ಲಿಪ್ಪು, ಹೇರ್ ಬ್ಯಾಂಡು ಮತ್ತು ಚಟಾಪಟಿ ಕ್ಲಿಪ್ ಬರುತ್ತಲ್ಲ ಅದು ಮೂರು ತೊಗೊಂಬಂದೆ. 60 ರೂಪಾಯಿ, 20 ರೂಪಾಯಿ ಒಂದು ಅಂತ ಹೇಳ್ಬಿಟ್ಟು. ನೀನೇನು ತೆಗೆದು ತೋರಿಸೋದು, ಹಾಗೆ ನೋಡ್ಕೊಬಿಡಿ. ಇಷ್ಟು ತೊಗೊಂಬಂದೆ. ಕ್ಲಿಪ್ ಚೆನ್ನಾಗಿತ್ತು, 20 ರೂಪಾಯಿಗೆ ಮೂರು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ನೋಡಿ, ಈ ತಮ್ಮ ಮಲಗಿದೆ, ನಮ್ಮ ಹಸ್ಬೆಂಡ್ ಮತ್ತು ವಿಸ್ಮಿತಾ ಇಬ್ಬರು ಮಲಗಿದ್ದಾರೆ. ನಾನು ಒಬ್ಬಳೇ ಎದ್ದಿರೋದು. ನಾನು ಈಗ ಮಲ್ಕೋಬೇಕು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ವ್ಯೂಸ್ ಅಂತೂ ಫುಲ್ ಡೌನ್ ಆಗಿಬಿಟ್ಟಿದ್ದಾವೆ. ಒಂದು 150, 100 ಹಿಂಗೆ ಬರ್ತಾಯಿತ್ತು. ಸಡನ್ನಾಗಿ ಯಾಕೋ ವ್ಯೂಸ್ ಡೌನ್ ಆಗಿದ್ದಾವೆ, ಯಾಕೆ ಅಂತ ಗೊತ್ತಿಲ್ಲ. Thank you for watching. Bye.